ಅಲ್ಲ, ವಯಸ್ಸಾದವ್ರು ಹೆಂಗೆ ನಿಂದಿರ್ತಾರೆ ಹೇಳ್ರಿ? ಮೊನ್ನೆ ಒಂದು ಗಾಡಿ ತೊಗೊಂಡು ತೆಗ್ಗಿಗೆ ಬಿದ್ದುಬಿಡ್ತು, ಕುಂದ್ರಾಕ್ ಜಾಗ ಇಲ್ದಕ್ಕೆ ಬಿಸಿಲಾಗ ಎಟ್ಟತ್ ನಿಲ್ತಾರ ಅವರು. ಇವು ಸಣ್ಣ ಸಣ್ಣ ಕೆಲಸಾರ ಮಾಡಕ್ಕಾಕತ್ತಿಲ್ಲ ಇವ್ರು, ದೊಡ್ಡದು ಬೇಡ್ರಿ, ಸಣ್ಣ ಕೆಲಸಾರ ಮಾಡಕ್ಕಾಕತ್ತಿಲ್ಲ ಇವ್ರಿಗೆ.
ಏನು ಬೇಜಾನ್ ದುಡ್ಡಿದೆ, ನಿಮ್ಗೇನು ಕೊರತೆ?
ಅದನ್ನ ಹೇಳ್ಬೇಕಾಗೈತಿ ನಮ್ಮ ಮಹೇಶ್ ತೆಂಗಿನಕಾಯಿ ಅವ್ರಿಗೆ. ಈಗ ಅವ್ರಿಗೆ ಹೇಳ, ನಾನು ಮನೆಗಾದ್ರೂ ಹೋಗಿ ಅವ್ರಿಗೆ ಸ್ಟೇಟ್ಮೆಂಟ್ ಕೊಡ್ತೇನೆ ಅವ್ರಿಗೆ, ನೀವು ಎಲ್ಲಿ ಹೋದ್ರೂ ನೀವು ಮಾಲಿ ಹಾಕೋಬೇಡ್ರಿ, ವಿಜಯಲಕ್ಷ್ಮಿ ಪಾಟೀಲ್ ಹೇಳಿದಾರ ಅಂತ ಹೇಳ್ರಿ, ಮಾಲಿ ಹಾಕೋಬೇಡ್ರಿ, ಕೆಲಸ ಮಾಡ್ರಿ. ನಿಮ್ಗೆ ಕೆಲಸ ಮಾಡಿದ್ರಿಂದ ನಿಮ್ದು ಉದ್ಯೋಗ ಅಭಿವೃದ್ಧಿ ಆಕತಿ.
ಯಾಕೆ ಆಗ್ಬಾರ್ದು?
ಬರೀ ಮಾಲಿ ಹಾಕೋದ್ರಿಂದ ಏನಾಗ್ಬೇಕು? ಕಸ ಹೊಡೆದ್ಕೊಳ್ಳ, ಕಸಬರ್ಗೆ ಹಿಡಿದುಕೊಳ್ಳಿ, ಫೋಟೋ ತಕ್ಕೊಳ್ಳೋದು, ಎಲ್ಲಾರ ಹೋಗಿ ನಿಂತ್ಕೊಳ್ಳಿ ಒಂದು ಫೋಟೋ ತಕ್ಕೊಳ್ಳೋದು, ಅವೆಲ್ಲ ಬಿಡ್ರಿ, ಮೊದ್ಲು ಕೆಲಸ ಮಾಡ್ರಿ ಅಂತ ಹೇಳ್ತೇನೆ.
ಇಲ್ಲಿ ನಿಮ್ಮ ಭಾಗದಾಗ ಇನ್ನೂ
ಈ ಕಡ್ಲೆಪುರಿ ವಿಷಯ ಹೊರಗಡೆ ಗೊತ್ತಾದ್ರೆ ನಮ್ಮ ಮಾನ ಮರ್ಯಾದೆ ಗತಿ ಏನು?
ಏನೇನ ಕಾಮಗಾರಿ ಆಗ್ಬೇಕು?
ನಮ್ಮ ನೋಡ್ರಿ, ನಮ್ಮ ಭಾಗದಾಗ ಇನ್ನೂ ಅದು ವಯಸ್ಸಾದವ್ರಿಗೆ ಅಲ್ಲೆಲ್ಲ ಕುಂದ್ರಾಕ ಬಸ್ ಸ್ಟಾಪ್ ಇಲ್ಲ, ಅಲ್ಲೆಲ್ಲ ಇದು ಮಾಡ್ಯಾರ. ಹಾ, ಅಲ್ಲಿ ಎಲ್ಲ ವಯಸ್ಸಾದವ್ರಿಗೆ ಕುಂದ್ರಾಕ ಬಿಸಿಲಾಗ ನಿಲ್ತಾರ, ಬಸ್ಸಿಗೆ ಹೋಗಾಕ ದಾರಿ ಇಲ್ಲ. ಹಾ, ಬಸ್ಸಿನ ವ್ಯವಸ್ಥೆ ಏನೈತ್ರಿ?
ಬಸ್ಸಿನ ವ್ಯವಸ್ಥೆ ಸರಿಯಾಗೈತಿ ಇಲ್ಲಿ?
ಫ್ರೀ ಮಾಡ್ರೆ ಸುಳೆ ಮಕ್ಳು ಏನೈತಿ?
ಅಲ್ಲ,
What are you talking?
Bus ಎಲ್ಲ ಬರ್ತಾವೆ ಇಲ್ಲೆಲ್ಲ
ಮ- ಇಲ್ಲಿ ಒಳಗೆ ಬರ್ದಿಲ್ರಿ, ಒಳಗೆ ಬರ್ದಲ್, ರೋಡಿಗೆ ಹೋಗ್ಬೇಕು.
ರೋಡಿಗೆ ಹೋಗ್ಬೇಕು.
ಹಾ, ಏನೈತಿ ಹೇಳ್ರಿ? ಏನು ಗೋವಿಂದ
Govinda Govinda.
ಇವ್ರು ಮಾಡ್ಬೇಕು, ಹಂಗ ಕೆಲಸ ಮಾಡ್ಬೇಕು. ಜಾತಿ ಬಗ್ಗೆ ಇಲ್ಲ ನಮ್ಗೆ, ಕೆಲಸ ಮಾಡ್ಬೇಕು. ಇವೆಲ್ಲ ಏನು ಸಿದ್ದರಾಮಯ್ಯ ಆ, ಮಾಡ್ಕೊಂತ ಕುಂತ್ಬಿಟ್ರ, ಆ, ನಿದ್ದಿ ಹಂಗ ಚಮಚಗಿರಿ ಮಾಡ್ಕೊಂತ ಕುಂತ್ರ ಕುರ್ಚಿ ಅಲ್ಲದ, ಕುರ್ಚಿ ಇವಂದ ಅಲ್ಲದ, ಇವ್ರ ಅಪ್ಪನ ಮನಿದಲ್ಲದ, ಇವ್ರ ಅವ್ವನ ಮನಿ ಇವ್ರ ಅಪ್ಪನ ಮನಿದಲ್ಲದ ಕುರ್ಚಿ. ಸಿದ್ದರಾಮಯ್ಯಗ ಡಿ ಕೆ ಶಿವಕುಮಾರ್ ಹಂಗ ದೇಶದ ಕುರ್ಚಿ ಅದು. ದೇಶದ ಕುರ್ಚಿ ಹೆಂಗ ಕಾಕೋಬೇಕು ಹಂಗ ಕಾಕೋಬೇಕು.
ತಮ್ಮ ಆಜ್ಞೆಯನ್ನು ಶಿರಸಾವಹಿಸುವೆನು.
ಕುರ್ಚಿ ಸಿಕ್ಕತ್ತೆ ಅಂತ ಎತ್ತಗಾರ ಮಾಡಿದ್ರೆ ಡುಮ್ಕಿ ಹೊಡಿತಾರ ನೋಡಿ ನಾಳೆ ಎಂ ಪಿ ಎಲೆಕ್ಷನ್ದಾಗ ಡುಮ್ಕಿ ಹೊಡಿತಾರ.
ನನ್ನ ಮೇಲೆ ಆಣೆ ಇಟ್ಟೇಳು, ನನ್ನ ಮೇಲೆ ಆಣೆ ಇಟ್ಟೇಳು.
ಅದಕ್ಕೆ ಹೇಳ್ರಿ ಮಹೇಶ್ ತೆಂಗಿನಕಾಯಿ ಅವ್ರಿಗೆ ನಮಗೆ ಭೇಟಿ ಆಗ್ಬೇಕು. ಅವ್ರ ಬಗ್ಗೆ ನಾನು ಹೇಳ್ತೇನೆ, ಏನು ಆಗ್ಬೇಕು ನಮ್ಮ ಕೆಲಸ, ಭೇಟಿ ಆಗ್ಬೇಕು ಅವರು. ನಾವು ನೀವು ಎಲ್ಲಿ ಹೋದ್ರು ಮಾಲಿ ಹಾಕೊಳಂಗಿಲ್ಲ, ಎಲ್ಲಿ ಸಣ್ಣ ಕೆಲಸ ಇರ್ತೈತಿ ಯಾವ ಬಡ ಬಗ್ಗರ ಬಗ್ಗೆ ಕಾಳಜಿ ಮಾಡ್ಬೇಕು. ಏನ್ರಿ ನಿಮ್ಮ ಏನು ಆಗ್ಬೇಕು ನಿಮ್ಮ ಏರಾಕ ನೀವು ಹತ್ತು ನಾವು ಆಶ್ವಾಸನೆ ಕೊಡ್ರಿ, ಒಂದರ ಮಾಡ್ಬೇಕಾದ್ರೆ
ಕೊನೆಯ ಕ್ಷಣದಲ್ಲಿ.
ಆಗ್ಬೋದು, ಆಗಬಾರ್ದು ಅಂತ ಏನಾದ್ರು ರೂಲ್ ಇದೆಯಾ?
ಅಂದ್ರೆ ನಿಮ್ಮನ್ನ ನೆನೆಸ್ತಾರ. ಹಂಗ ನೀವೇನೋ ಬಂದು ಬರ್ರಿ ಒಂದಿಟ್ಟು ಓಟ್ ಹಾಕೊಟ್ಟ ಅಂದಾಗ ರಿಕ್ಷಾ ತೊಗೊಂಡು ಅದೇ ಗಾಡಿ ತೊಗೊಂಡು ಅದೇ ಕರ್ಕೊಂಡು ಹೋಗಿ ಹಾಕ್ಸಿ ಅಂದ್ರೆ ಅದು ಅಲ್ಲದು. ನೀವು ಇದ್ರು ಹಾಕ್ತಾರ, ನೀವು ಇಲ್ಲಿದ್ರು ಹಾಕ್ತಾರ. ಪಕ್ಷಕ್ಕೆ ಅಭಿಮಾನ ಕೊಟ್ಟು ಹಾಕ್ತಾರ, ನಿಮಗಲ್ಲದು. modi ಅವ್ರನ್ನ ನೋಡಿ ಹಾಕ್ತಾರ ನಿಮ್ಗೆ ಓಟು, ಹಂಗ ಮೋಸ ಪಾಸ ಅಲ್ಲದು. ಅದನ್ನ ಕಾಯ್ಕೋಬೇಕು ನೀವು. modi ಅವ್ರದ್ದು ಅಭಿಮಾನ ನೀವು ನೀ ಆ ಜಗದಾಗ ನಿಂತಿರಂದ್ರೆ ಉಳಿಸ್ಕೋಬೇಕು. ದುರ್ಗದ ಬೈಲಿ ನಾನು ಒಂದು ಏಳು ಎಂಟು ವರ್ಷದಕ್ಕಿದ್ದಾಗಿಂದು ದುರ್ಗದ ಬೈಲಿ ಹೆಂಗೈತಿ ಹಂಗೈತಿ. ಈ ಜಗದೀಶ್ ಶೆಟ್ಟರ್ ಮುಖ್ಯಮಂತ್ರಿ ಆದ್ರು, ಏಳು ಸಲ ಮಿನಿಸ್ಟರ್ ಆದ್ರು, ಏನು ಅಭಿವೃದ್ಧಿ ಇಲ್ಲ, ಯಾವುದು ಏನೂ ಇಲ್ಲ. ಕಾರ್ ಪಾರ್ಕಿಂಗು ಇಲ್ಲ, ಯಾವ ಅಭಿವೃದ್ಧಿನೂ ಇಲ್ಲ. ಮಂದಿ ಅಡ್ಡಾಡ್ದಂಗ ಏನೇನು ಆ, ಏನು ಡೆವಲಪ್ಮೆಂಟ ಇಲ್ಲ.
ಎಂತದು
ನಮ್ಮ ಹುಬ್ಬಳ್ಳಿ ಅನ್ನೋದು ಡೆವಲಪ್ಮೆಂಟ್ ಏನಿಲ್ಲ, ಜೀರೋ ಸೊನ್ನೆ ಒಳಗೈತೆ ನೋಡ್ರಿ. ಮೋದಿಯವ್ರು ಬೇಕಾದ್ರೆ ಲೆಟರ್ ಬರೀ ಅಂದ್ರೆ ಬರಿತೇನೆ. ಇವ್ರು ಯಾವ ಎಂ ಪಿ ಅವ್ರು ಇರಲಿ, ಯಾರಿರಲಿ, ಯಾರ್ಯಾರು ಏನು ಕೆಲಸ ಮಾಡ್ರಿ ಅನ್ನೋದು ನಾನು ಸ್ಟೇಟ್ಮೆಂಟ್ ಬರಿತೇನೆ ಮೋದಿಯವ್ರಿಗೆ.
ಅಳೋ ಕಾಗದ ಬರ್ಕೊಳ್ಳ.
ಮತ್ತೆ ಭೇಟಿಯಾಗೋಣ. ನಮಸ್ಕಾರ.